ಹಿರಿಯರ್ದು ಕೂಡ ತಪ್ಪಿದೆ ಏನಪ್ಪಾ ಅಂದ್ರೆ ಹೊರಗೋಗೋ ಸಂದರ್ಭದಲ್ಲಿ ಬಾಗಿಲು ಹಾಕುವುದನ್ನು ಡೋರ್ ಹಾಕು ಅಂತ ಹೇಳುತ್ತೀವಿ ನಾ ಬರೋ ತಡ ಅನ್ನೋ ಬದಲು ನಾವು ಬರೋದ್ ಸ್ವಲ್ಪ ಲೇಟ್ ಅಂತ ಹೇಳುತ್ತೀವಿ ಹೀಗೆ ನಾವು ಇದ್ರೆ ಸಂಪೂರ್ಣವಾಗಿ ಕನ್ನಡ ಉಳಿಸೋದು ಯಾವಾಗ ಸಸ್ಯಗಳಿಗೆ ಎಣ್ಣೆ ಹಾಕಿ ಬೆಳಸಕಾಗಲ್ಲ ದೀಪಗಳಿಗೆ ನೀರ್ ಹಾಕಿ ಬೆಳಗಿಸಕ್ಕಾಗಲ್ಲ ಅದೇ ರೀತಿ ನಮ್ಮ ಕನ್ನಡವನ್ನು ಯಾವುದೇ ಇಂಗ್ಲಿಷ್ ನಲ್ಲೋ ತೆಲುಗುದಲ್ಲೋ ತಮಿಳ್ನಲ್ಲೋ ಮಾತನಾಡಿ ನಮ್ಮ ಕನ್ನಡವನ್ನ ಉಳ್ಸಕ್ ಆಗಲ್ಲ ನಮ್ಮ ಕನ್ನಡವನ್ನ ಅಂತ ನೋಡಿ ಈಗ ನಮ್ಮ ಕನ್ನಡ ಅಂತ ತಗೊಂಡಾಗ ಬಹಳಷ್ಟು ಕವಿಗಳು ಬರ್ತಾರೆ ಕವಿಗಳು ಅಂತ ತಗೊಂಡಾಗ ಪಂಪ ತಗೊಳ್ಳಿ ರನ್ನ ತಗೊಳ್ಳಿ ಜನ ತಗೊಳ್ಳಿ ಎಲ್ಲರೂ ಬರ್ತಾರೆ ತಮ್ಮ ಒಂದು ಭಾವನೆಯನ್ನ ಹಾಡಿನ ಮೂಲಕ ಜನರಿಗೆ ಸಂದೇಶವನ್ನ ಹೇಳುತ್ತಾರೆ ಅಂತ ನೋಡಿ ಬಾರಿಸು ಕನ್ನಡ ಡಿಂಬಿಮು ಎಂಬ ಒಂದು ಪದ್ಯವನ್ನ ಈ ಕುವೆಂಪುರ್ ಹೇಳುತ್ತಾರೆ ಎಲ್ಲಾದರೂ ಇರು ಎಂತಾದರೂ ಇರು ಎಂಬ ಒಂದು ಪದ್ಯವನ್ನ ಕುವೆಂಪುರ್ ಬರೀತಾರೆ ಎಲ್ಲಾದರೂ ಇರು ಎಂತಾದ್ರು ಮತ್ತು ಕುವೆಂಪುರ ಬರೀತಾರೆ ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅದನ್ನ ಕುಯಿಲ್ಗೌಳ್ ನಾರಾಯಣರಾಯ್ರು ಬರೀತಾರೆ ಹಚ್ಚೆವು ಕನ್ನಡದ ದೀಪ ಅದನ್ನ ಕರ್ಕಿಯವ್ರು ಬರೀತಾರೆ ನರ್ಕ ಕೇಳಿಸಿ ನಾಲ್ಗೆ ಕೇಳಿಸಿ ಬಾಯಿ ವಲಿಸಾಕುದ್ರು ಮೂಗರಲ್ಲಿ ಮಾತನಾಡ್ತೀನಿ ಕನ್ನಡ ಪದವ ಯಾರು ಅವರೇ ಜಿ ಪಿ ರಾಜರತ್ನಂ ಅವರು ಅಂತ ನೋಡಿ ಕುಮಾರ್ ವ್ಯಾಸು ಅಂತ ತಗೊಂಡ ಎಷ್ಟು ಬುದ್ಧಿಶಾಲಿಗಳಿದ್ರು ಅಂದ್ರೆ ಬರೀ ಕೃಷ್ಣ ಪದಕ್ಕೆ ಎಷ್ಟೆಲ್ಲಾ ಸಂಬಂಧಗಳನ್ನ ಕೂಡ್ಸಿ ಹೇಳುತ್ತಾ ಇದ್ರು ಅಂದ್ರೆ ನೋಡಿ ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನ ಅತುಳ ಬಲ ಅಣ್ಣನ ಖಾದಿಗೆಲ್ಲಿದ್ದನ ಅಣ್ಣನ ಜಠರದಲ್ಲಿ ಜನಿಸಿದ ಅನಾದಿ ಮೂರು ಗದುಗಿನ ವೀರನಾರಾಯಣ ಅಂತ ಹೇಳಿದ್ರಂತೆ ನಮ್ಮ ಕನ್ನಡ ಹೇಗ್ ಹೊಡ್ತು ಅನ್ನೋದಕ್ಕೂ ಕೂಡ ಅರ್ಥ ಇದೆ ಅಂತ ನೋಡಿ ಕುವೆಂಪುರ್ ಅಂತ ತಗೊಂಡಾಗ್ಲೂ ಕೂಡ ಇದೊಂದು ಸಣ್ಣ ಒಂದ್ ಸಂದರ್ಭ ಹೇಳುತ್ತೇನೆ ಇವ್ರ ನಡೆದಂತ ವೇಳೆ ಹೇಳ್ತೀನಿ ಏನಪ್ಪಾ ಅಂದ್ರೆ ಇವ್ರು ಮಧ್ಯಾಹ್ನ ದುಡ್ಡು ತೆರಳಿರ್ತಾರೆ ಅಂದ್ರೆ ಇವ್ರು ಬರೀ ಹೆಚ್ಚು ಕನ್ನಡದಲ್ಲಿ ಮಾತನಾಡ್ತಾ ಇದ್ರು ಯಾಕಪ್ಪ ಅಂದ್ರೆ ತಮ್ಮ ವೃತ್ತಿ ಗೌರವಕ್ಕೆ ಚುತಿ ಬರಬಾರದು ಅನ್ನೋ ಒಂದು ಕಾರಣದಿಂದ ಬರೀ ಹೆಚ್ಚು ಕನ್ನಡದಲ್ಲಿ ಇವ್ರು ಮಾತನಾಡ್ತಾ ಇದ್ರು ಇವ್ರು ಯಾವುದೇ ಭಾಷೆ ವಿರೋಧಿ ಅಂತೂ ಅಲ್ಲ ಅವ್ರು ಮೊದಲ ಕವಿತೆಗಳನ್ನ ಬರ್ದಿದ್ದೇ ಇಂಗ್ಲಿಷ್ ನಲ್ಲಿ ಆದ್ರೆ ತಮ್ಮ ಅವರು ಈ ಕನ್ನಡ ಅಧ್ಯಾಪಕರಾಗಿರೋದ್ರಿಂದ ಬರೀ ಹೆಚ್ಚು ಕನ್ನಡದಲ್ಲಿ ಅವ್ರು ಮಾತನಾಡ್ತಾ ಇದ್ರು ಹೀಗೆ ವಿದ್ಯಾರ್ಥಿಗಳು ನಮ್ ಗುರುಗಳ ಬಾಯ್ಲಿ ಹೇಗಾದ್ರೂ ಕನ್ನಡ ಪದವನ್ನ ತರಿಸಬಾರದು ಇಂಗ್ಲೀಷ್ ಪದವನ್ನು ತರಿಸಲೇ ತರಿಸಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನಗಳನ್ನ ಅವ್ರು ಮಾಡ್ತಾರೆ ಅವಾಗ ಯಾವುದೇ ಪ್ರಯತ್ನ ಕೂಡ ಯಶಸ್ವಿ ಆಗಿರಲ್ಲ ಒಂದು ಪ್ರಯತ್ನವನ್ನ ಹಮ್ಮಿಕೊಂಡಾಗ ಇದು ಖಂಡಿತವಾಗಿ ಯಶಸ್ವಿ ಹಾಗೆ ಆಗುತ್ತೆ ಅಂತ ಹೇಳಿ ನಂಬಿಕೆ ಇಟ್ಕೊಂಡು ಆ ಪ್ರಯತ್ನವನ್ನ ಹಮ್ಮಿಕೊಂಡಿರ್ತಾರೆ ಆ ಪ್ರಯತ್ನ ಯಾವುದು ಅಂದ್ರೆ ಈ ಮಧ್ಯಾಹ್ನ ದೂಟಕ್ಕೆ ಕುವೆಂಪು ಹೊರಗೆ ತೆರಳುವಾಗ ತೆರಳಿರುವಾಗ ಈ ಈ ತರಗತಿಯಲ್ಲಿರುವಂತಹ ಎಲ್ಲಾ ಲೈಟ್ಸ್ ಗಳನ್ನ ಆನ್ ಮಾಡಿ ಕೂತಿರ್ತಾರಂತೆ ಲೈಟ್ಸ್ ಆಫ್ ಮಾಡು ಅನ್ನೋದು ಇಂಗ್ಲಿಷ್ ಪದ ಆಗುತ್ತೆ ಲೈಟ್ಸ್ ಯಾರ ಹಚ್ಚಿದೀರಿ ಅನ್ನೋದು ಪದನೂ ಇಂಗ್ಲಿಷ್ ಆಗುತ್ತೆ ಇಂಗ್ಲಿಷ್ ತರಿಸೇ ತರಿಸ್ತೀವಿ ಇರೋ ಬಾಯಲ್ಲಿ ಅಂತ ಹೇಳಿ ಅವ್ರ ಕುತೂಹಲದಿಂದ ಶಾಂತ ರೀತಿಯಿಂದ ಎಲ್ಲಾ ವಿದ್ಯಾರ್ಥಿಗಳು ತರಗತಿಯಲ್ಲಿ ಕೂತಿರ್ತಾರೆ ಆಗ ಕುವೆಂಪುರ್ ಮಧ್ಯಾಹ್ನದ ಊಟ ಮುಗಿಸಿ ಬರ್ತಾರಂತೆ ತರಗತಿಗೆ ಬಂದು ಈ ಎಲ್ಲಾ ಲೈಟ್ಸ್ ಗಳನ್ನ ಆನ್ ಆಗಿರೋದು ನೋಡ್ತಾರೆ ಲೈಟ್ಸ್ ಯಾರ ಹಚ್ಚಿದ್ರು ಅಂತ ಕೇಳಬೇಕಲ್ಲ ಇಂಗ್ಲಿಷೇ ಆಗುತ್ತದು ಕನ್ನಡದಲ್ಲಿ ಅವ್ರು ಮಾತನಾಡ್ತಾ ಇದ್ರಲ್ಲ ಅವ್ರು ಏನ್ ಕೇಳಿದ್ರು ಅಂದ್ರೆ ಈ ಮಂಡ್ಯ ಮಧ್ಯಾನದಲ್ಲಿ ಮಧ್ಯಾಹ್ನದಲ್ಲಿ ದೇವಿಗೆ ಹಚ್ಚಿರುವಂತ ಧೀರರಾರು ಅಂತ ಕೇಳಿದಾಗ ಯಾರ ಹಚ್ಚಿರ್ತಾರೋ ಸರ್ನ ಅಂತ ನೆನಪಿಲ್ಕನಂತೆ ಒಂದನೇ ಪ್ರಯತ್ನ ಹೇಗಿದ್ರು ಮುಗಿದೋಯ್ತು ಎರಡನೇ ಪ್ರಯತ್ನ ಆಗುತ್ತೆ ಅಂತ ಹೇಳಿರ್ತಾರೆ ಬಟನ್ ಆಫ್ ಮಾಡಿದ್ರೆ ಆಗೋದು ಆ ಗುಂಡಿ ಏನು ಅಂತ ಹೇಳಿದ್ರಂತೆ ಏನಪ್ಪಾ ಗುಂಡಿ ಅಂದ್ರೆ ಬಟನ್ ಅಂತ ಎಲೆಯಧಮ ಅದೂ ಆ ಗುಂಡಿ ಏನು ಅಂತ ಹೇಳಿದ್ರಂತೆ ಅವಾಗ ವಿದ್ಯಾರ್ಥಿಗಳಿಗೆ ಅನ್ಸುತ್ತೆ ನಮ್ ಗುರುಗಳೇ ಕನ್ನಡದ ಮೇಲೆ ಇಷ್ಟ ಅಭಿಮಾನ ಪಡುವಾಗ ನಾವ್ ಯಾಕ್ರೆ ನಾವು ಕೂಡ ಕನ್ನಡವನ್ನ ಮಾತನಾಡೋಣ ಅಂತ ಹೇಳಿ ಅವರು ಕೂಡ ಕನ್ನಡವನ್ನ ಮಾತನಾಡಲಿಕ್ಕೆ ಶುರು ಮಾಡಿದ್ರು ಅಂತ ಇದು ನಮ್ಮ ಕನ್ನಡ ಭಾಷೆಗಿರುವಂತ ಶ್ರೀಮಂತಿಕೆ ಅಂತ ನೋಡಿ ಈ ಇಂಗ್ಲಿಷ್ ಹುಟ್ಟಿದ್ದು ಸಂಸ್ಕೃತ ಭಾಷೆಯಿಂದಲೇ ಅಂತ ಹೇಳಬಹುದು ನಾವು ಸಂಸ್ಕೃತ ನೆಲದಿಂದ ಹುಟ್ಟಿದವರು ನಾವು ಹೆಮ್ಮೆ ಪಡ್ಬೇಕು ಸಂಸ್ಕೃತ ಭಾಷೆಗೆ ನೋಡಿ ನಾವು ಸಂಸ್ಕೃತದಲ್ಲಿ ಅಣ್ಣನಿಗೆ ಏನಂತ ಕರೀತೀವಿ ಭ್ರಾತೃ ಅಂತ ಕರೀತೀವಿ ಅದು ಇಂಗ್ಲಿಷ್ ನಲ್ಲಿ ಬ್ರದರ್ ಅಂತ ಆಯ್ತು ನಾವು ಮಾತೃಗೆ ನಮ್ ತನ್ ನಮ್ ತಾಯಿಗೆ ಮಾತೃ ಅಂತ ಕರೆದ್ರೆ ಅದು ಇಂಗ್ಲಿಷ್ ನಲ್ಲಿ ಮದರ್ ಅಂತ ಆಗುತ್ತೆ ಫಾದರ್ ಅಂತ ಸಂಬಂಧಗಳಷ್ಟೇ ಅಲ್ಲ ವಾರಗಳಂತ ತಗೊಂಡ್ರು ಕೂಡ ನಮ್ಮ ಪೂರ್ವಿಕರು ಮೊದಲೇ ದಿನವನ್ನ ಸೂರ್ಯನಿಗೋಸ್ಕರ ಇಡೋಣ ಇಡೀ ಜಗತ್ತಿಗೆ ಬೆಳಕೊಡೋ ಸೂರ್ಯ ಸೂರ್ಯನಿಗೋಸ್ಕರ ಮೊದಲ ದಿನವನ್ನ ಇಡೋಣ ಅಂತ ಅಂದಾಗ ರವಿ ಅಂದ್ರೆ ಸೂರ್ಯ ಅಂದ್ರೆ ರವಿವಾರ ಅಂತ ಇಡೋಣ ಅಂತ ಹೇಳಿ ಸೂರ್ಯನಿಗೋಸ್ಕರ ಮೊದಲ ದಿನವನ್ನ ಇಟ್ಟರು ಅದೇ ಇಂಗ್ಲಿಷ್ನವರು ಸಂಡೇ ಅಂತ ಮಾಡಿದ್ರು ಸಂಡೇ ಅಂತ ಕರಿತೀವಿ ರವಿವಾರಕ್ಕೆ ಸೋಮವಾರ ಅಂತ ನಮ್ಮ ಪೂರ್ವಿಕರು ಸೂರ್ಯನನ್ನ ಬಿಟ್ರೆ ಇಡೀ ಜಗತ್ತಿಗೆ ಅತಿ ಹೆಚ್ಚು ಬೆಳಕೊಡೋನ್ ಚಂದ್ರ ಚಂದ್ರ ಅಂದ್ರೆ ಸೋಮ ಎರಡನೇ ದಿನವನ್ನ ಅವನಿಗೋಸ್ಕರ ಇಡೋಣ ಅಂತ ಹೇಳಿ ಸೋಮವಾರ ಅಂತ ಇಟ್ರು ಅದ ಇಂಗ್ಲಿಷ್ ನಲ್ಲಿ ಮೂಂಡೆ ಅಂತ ಇಟ್ರೆ ಈ ಸಂಸ್ಕೃತವ್ರ್ ನೋಡಿ ಕನ್ನಡದವ್ರು ನೋಡಿ ಕಾಪಿ ಹೊಡೆದಿದೀವಿ ಅಂತ ಗೊತ್ತಾಗತ್ತೆ ಅದಕ್ಕೋಸ್ಕರ ಒಂದ್ ಸೊನ್ನೆ ತಗಿರಿ ಮಂಡೆ ಅಂತ ಹೇಳ್ರಿ ಅಂತ ಮಂಡೆ ಅಂತ ಇಟ್ರು ಅಂತ ಇದು ನಮ್ಮ ಕನ್ನಡ ಭಾಷೆಗಿರುವಂತ ಇರುವಂತ ವೈಶಿಷ್ಟ್ಯ ಅಂತ ನೋಡಿ ಇದಷ್ಟೆಲ್ಲ ನಾವು ಶತಂಬರ ಅಂತ ಕರೆದ್ರೆ ಇಂಗ್ಲಿಷ್ ನಲ್ಲಿ ಸೆಪ್ಟೆಂಬರ್ ಅಂತ ಕರೀತಾರೆ ನವೆಂಬರ್ ಅಂತ ಕರೆದ್ರೆ ನವೆಂಬರ್ ಅಂತ ಕರೀತಾರೆ ನಾವು ದಶಂಬರ ಅಂತ ಸಂಸ್ಕೃತದಲ್ಲಿ ಅವ್ರ ಇಂಗ್ಲಿಶ್ ನಲ್ಲಿ ಡಿಸೆಂಬರ್ ಅಂತ ಕರೀತಾರೆ ಅಂತ ಇಡೀ ಪ್ರಪಂಚದ ಲಿಂಕ್ ಲ್ಯಾಂಗ್ವೇಜ್ ಆಗಿರುವಂತ ಇಂಗ್ಲಿಷ್ ಇಡೀ ಪ್ರಪಂಚದ ಎಲ್ಲಾ ಜ್ಞಾನವನ್ನ ತನ್ನಲ್ಲೇ ಬಚ್ಚಿಟ್ಕೊಂಡು ಮೆರೆದಾಡ್ತಿರುವಂತ ಇಂಗ್ಲಿಷ್ ಗಾಗ್ಲಿ ಭಾರತದ ಹೆಚ್ಚಾಗಿ ಮಾತನಾಡುವಂತ ಹಿಂದಿಗಾಗ್ಲಿ ತನ್ನದೇ ಆದಂತ ಸ್ವಂತ ಲಿಪಿ ಇಲ್ಲ ಅಂತ ಇಂಗ್ಲಿಷು ಲ್ಯಾಟಿನ್ ಭಾಷೆ ಲ್ಯಾಟಿನ್ ಲಿಪಿಯನ್ನ ಬಳಸ್ಕೊಂಡ್ ಬರೋದ್ರೆ ಹಿಂದಿ ದೇವನಾಗರಿ ಲಿಪಿಯನ್ನ ಬಳಸ್ಕೊಂಡ್ ಬರೀತಾರೆ ಆದ್ರೆ ನಮ್ಮ ಕನ್ನಡ ಇದೆಲ್ಲದರ ನಡುವೆ ತನ್ನದೇ ಆದಂತ ಸ್ವಂತ ಲಿಪಿಯನ್ನಿಟ್ಟು ಅಗ್ರಪಂಥಿಯಲ್ಲಿ ನಿಲ್ಲುತ್ತಲ್ಲ ಇದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ ಕನ್ನಡ ಒಂದು ಅಕ್ಷರ ಹುಟ್ಟಬೇಕು ಅಂದ್ರೂ ಅದಕ್ಕೆ ದೊಡ್ಡ ನಿಯಮ ಇದೆ ಅಂತ ಹೊಟ್ಟೆಯಿಂದ ಏನು ಉಸಿರು ಆ ಆಗ್ಲಿ ಅಕ್ಷರ ಹುಟ್ಟತಾರೆ ಆ ಐ ಈ ಊರು ಎ ಐ ಓ ಅಂತ ಹೇಳ್ಬೇಕಾದಾಗ ನಮ್ಮ ಹೊಟ್ಟೆಯಲ್ಲಿ ಹೊರಗಾಕುವಾಗ ಹೊಟ್ಟೆಯಲ್ಲಿ ಹೊರಗೆ ಹಾಕುವಾಗ ತಡೆಯುವಂತ ಯಾವುದೇ ರೀತಿ ವ್ಯವಸ್ಥೆ ಇರೋಲ್ಲ ಹೊರಗೆ ಬಂದ್ಬಿಟ್ರೆ ಸಹಜವಾಗಿ ಸ್ವರ ನಿರ್ಮಾಣ ಆಗುತ್ತೆ ಅಂತ ಎರಡನೇದಾಗಿ ಬರುತ್ತೆ ವ್ಯಂಜನ ಅಕ್ಷರಗಳು ಖ ಕ ಗ ಗಂಗ ಅಂತ ಹೇಳುವಾಗ ಹೊಟ್ಟೆಯಲ್ಲಿರುಸಿರ ಕಂಠದ ಆಳದಲ್ಲಿ ತಡೆ ಹಿಡಿತೀವಿ ಕ ಗ ಖ ಗಂಗತ್ತೆ ನಾಲ್ಗೆ ತುದಿಯಿಂದ ಮುಂಭಾಗಕ್ಕೆ ಎತ್ತಿ ಅಲ್ಲಿನಾದ್ರೂ ಉಸಿರು ತಡೆ ಹೇಳಿದ್ರೆ ಜಜನ್ಯ ಆಗುತ್ತೆ ನಾಲ್ಗೆನ್ನ ಹೊಳಿಸಿ ತುದಿಯ ಒಳಭಾಗಕ್ಕೆ ಭಾಗಕ್ಕೆ ಹೊಡೆದು ಅಲ್ಲಿನಾದ್ರೂ ಉಸಿರು ತಡೆಡ್ ಹೇಳಿದ್ರೆ ಟಣ್ಣ ಆಗುತ್ತೆ ನಾಲ್ಗನ್ನ ಹಲ್ಲಿಗೆ ಒತ್ತಿ ಅಲ್ಲಿ ಉಸರು ತಡೆದು ಹೇಳಿದ್ರೆ ಹೊರಗೆ ಹಾಕುವಾಗ ಎರಡು ತುಟಿಗಳು ಅಡೆತಡೆ ಮಾಡಿದ್ರೆ ಪಪ್ಪ ಬೊಬ್ಬಮ್ಮ ಆಗುತ್ತೆ ಅಂತ ಎಷ್ಟು ವೈಜ್ಞಾನಿಕ ಅಂತ ಕಂಠದ ಆಳದಿಂದ ಶುರು ಮಾಡಿ ತುಟಿಯವರೆಗೂ ಗಾಳಿಯನ್ನ ತಡೆಯುವ ಜಾಗರ ಮೂಲಕ ಐದೈದು ಅಕ್ಷರಗಳೇ ಹುಟ್ಟಿರ್ತಾವಲ್ಲ ಅದು ನಮ್ಮ ಕನ್ನಡದ ವೈಶಿಷ್ಟ್ಯ ಅಂತ ಓದಿದ್ದನ್ನ ಬರೆಯುವಂತಹ ಬರೆದಿದ್ದನ್ನ ಓದುವಂತಹ ಮಾತಾಡಿದ್ದನ್ನ ಬರೆಯುವ ಸಾಮರ್ಥ್ಯ ಇರುವ ಭಾಷೆ ನಮ್ಮದು ಅದು ಕೆಲವು ಭಾಷೆ ಮಾತ್ರ ಇದೆ ಅಂತ ಕನ್ನಡ ನನ್ನ ಮನಸ್ಸು ಕನ್ನಡ ನನ್ನ ಕನಸು ಕನ್ನಡವೇ ನನ್ನ ಹೆಮ್ಮೆಯ ಸೊಗೆಸು ಕನ್ನಡಿಗರ ಬಾಯಿಗೆ ಕನ್ನಡ ಇಲ್ಲದೆ ಹೋದರೆ ನನಗೆ ಮುನಿಸು ಅಂತ ಹೇಳುತ್ತಾ ನಾನು ಒಂದು ಮಾತುಗಳನ್ನು ಮುಗಿಸ್ತೇನೆ ನಾನು ನಾವು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು ಚಿಕ್ಕವಳು ಎಲ್ಲಾದರೂ ತಕ್ಕ ಕ್ಷಮಿಸಿ